ಸಮಸ್ತ ಕುಟುಂಬಕ್ಕೆ ನಮಸ್ಕಾರ ದೀತ. ಹಕ್ಟಕು ದುತ್ಕರ್ ಟಿವಿಗೆ ಸ್ವಾಗತ ಕನ್ಗಿ. ಆ ತಿಂಗಿ ಪ್ರೀತಿಯ ಗರಶಾಡ SRnaik ಕೆಸ್ಕುಂದ. ಹಕ್ಟಕರ ನ್ಯಾಯದಲ್ಲಿ ನ್ಯಾಯ ಜೋರಿ ನ್ಯಾಯ ಜವಣಗು ಐತ ದಿಸ್ ನ್ಯಾಯ ಮಳೆ ಹಂಗ್ಯಾರ ಮಳೆ ದೇವಕರ ನ್ಯಾಯ ಮರೆ ಎಷ್ಟೇ ಸಾರಂದಲ್ಲ ಮರೆ ಸೋಗ್ದಾಣ ಸೈರ್ದ ಒಕ್ಕಲಿ ಮರೆ ಎಕ್ ಗೋ ಬೈಲ ಅನಿಯ ದೋಗ್ದಾಣ ಶುಡುವ ಮಳೆ ಇವಾರೆ ಜವಣ ರವಣೆ ಜವಣ ರವಣೆ ಪತೆ ಅಮ್ಮಿ ನೆಯ್ಯ ಜವಣಕ್ ಜವಣ ರವಣೆ ಪತೆ ಅಮ್ಮಿ ನೆಯ್ಯ ಜವಣಕ್ ಎಲ್ಲೇ ರವಣಕು ಪಯರಿ ಉದ್ದಿ ದೀನ ಬಿತ್ತಿರಿ ಬೊಸುಕು ಮಂದುರಿ ಗತಾಯಿ ಎಲ್ಲಿ ಮೋಣು ನಿಂಗುನ್ಗಿ ಪ್ಯೂಕು ಗೊಡ್ಡನಿ ಉದ್ದಿದಿತ್ತೈ ದೇವ್ಕ್ರ ಗರಕು ದೇವಕುದ್ದೋ ದಲ್ಪಿಂದೆ ಜವಣ ರವಣಕನಿ ಸೈರ್ಯ ಕನ್ಗಿ ಆತ್ಪೈ ದೂಕು ಉತ್ಕ ತಂಬಿದಿತೈ ಬಿತ್ತೇರಿ ಜವಣಕು ಕತ್ತೈ ಎಲ್ಲೇ ಸೈರ್ಯ ಜವಣೋ ದಲ್ಪಿಂದೆ ಗರ್ಕೊಲಿ ಜವಣು ಕತ್ತೈ ಸಂಜೆ ಜವಣ ನಯೇ ತನ್ನ ಪತೊಳಿ ಕತೈ ಸ್ವಶಾರಂದೊಯಿ ಇವ್ವ ಬಜ್ಜಿ ಕನು ಒಡಿತೈ ನ್ಯಾಯ ಜವಣ ತುಮ್ಮಿ ಯೌಕೋ ಮುಣು ಸಂಗಾತ ಹಗಟಿ ಯೌಕೋ ಅಂಗೆ ಗರ ನ್ಯಾಯ ಜವಣಕ ಮೆಳೆ ನ್ಯಾಯ ಜವಣ.